ಜಿಲ್ಲಾ ಮಟ್ಟದ ಅಷ್ಟೇ ಅದು.
ಅಲ್ಲ ಸರ್, ಮೀಸೆ ಎಲ್ಲ ತಿರುತ್ತಾ ಇದಾರೆ, ಅದಕ್ಕೆ ಸೆಡ್ ಹೊಡೆದು ಮೀಸೆ ತಿರ್ಸ್ತಾರೆ.
ಅದು ಅವ್ರ ಸ್ಟೈಲ್ ಅದು.
ಹಾಂ ಸರ್.
ಒಬ್ಬೊಬ್ಬ ಇರೋದು ಒಂದೊಂದು ಸ್ಟೈಲ್ ಇರ್ತೈತೆ. ಅವ್ರು ಹಂಗೆ ಆ್ಯಕ್ಷನ್ ಮಾಡತ್ತಾರೆ, ಏನು ಮಾಡೋಕ್ಕಾಗಲ್ಲ, ಬೇರೆ ಅದು.
ಸರ್, ಈಗ ನಾಲ್ಕು ದಿಕ್ಕಿಗೆ ನಿಲ್ತೇವೆ ಅಂದಿದ್ರಲ್ಲ, ಅಲ್ಲ, ಅವ್ರು ನೀವು ಹೇಳಿದ ಮೇಲೆ ಬೇಗ ಹೇಳ್ತಿದಾರ ಅಂತ.
ಅದಾಯ್ತು, ಮುಗಿದಾಯ್ತು, ಹೇಳಾಯ್ತು ಅದು. ಹಾಂ, ಬೇಗ ಅದು ಮಾತ್ರ ಅಷ್ಟು ಮಾಡಿದೀವಿ, ಬೇಗ ಹೇಳ್ತಾರೆ ಅದು ಅಷ್ಟು, ಅದು ಮಾತ್ರ ನಿಜ.
ಇದರಲ್ಲಿ ತಮ್ಮ ಮಗನೇನಾದರೂ ಮುನ್ನೆಲೆ ತರುವಂಥದ್ದು ಏನಾದರೂ ಇದೆಯಾ ಸರ್?
ಇಲ್ಲ ಇಲ್ಲ, ಇನ್ನೂ ಚರ್ಚೆ ಆಗಿಲ್ಲ ನೋಡಿ, ಇನ್ನೂ
ಆ ಮೂಲಕ ಅವರಿಗೆ ರಾಜಕೀಯ ಎಂಟ್ರಿ ಕೊಡುವಂಥದ್ದು ಏನಾದರೂ ಇದ್ರೆ?
ಚರ್ಚೆ ಮಾಡ್ಬೇಕು. ಇನ್ನೂ ಲೀಡ್ರ್ ಅದಾರ ಭಾಳಷ್ಟು. ಅದಕ್ಕೆ DCC ಬ್ಯಾಂಕ್ದು ಒಂದು ಟೀಮ್ ಬೇರೆ ಇದೆ, ಅದು ಮುಖಂಡರು ಟೀಮ್, ಅದ್ರಲ್ಲಿ ನಾನು ಒಬ್ಬರು. ಸೊ ಚರ್ಚೆ ಮಾಡ್ತೀವಿ, ಇನ್ನೂ ಟೈಮ್ ಇದೆ ಭಾಳಷ್ಟು.
ಸರಿ, ಸೆಪ್ಟೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತೆಲ್ಲ ಚರ್ಚೆ ಆಯ್ತು ಸರ್.
ಹೌದ್ರಾ?
ಈಗೆಲ್ಲ ಕ್ರಾಂತಿ ಹೋಗಿ ಶಾಂತಿ ಶಾಂತಿ ಅನ್ನೋ ಥರ ಆಗಿದೆ ಎಲ್ಲ ಕಡೆ.
ಶಾಂತಿನೇ ಬೇಕಲ್ಲ, ಮತ್ತು ಸರ್ಕಾರದಾಗ ಶಾಂತಿ ಇದ್ರೆ ಮತ್ತೆ ಆರಾಮ ಇರ್ತೈತಿ.
ಶಾಂತಿ ಆಗಿದೆಯಾ ಸರ್ ಇವಾಗ?
ಪ್ರತಿ ದಿವಸ ಕ್ರಾಂತಿ ಇದ್ರೆ ಸರ್ಕಾರ ನಡ್ಸೋದು ಹೆಂಗೆ ಕಷ್ಟ ಅಲ್ಲ.
ಕೆಲವರು ಸಚಿವರು ಆಗಬೇಕು ಅನ್ನೋರಿಗೆ ಶಾಂತಿ ಇಲ್ಲ, ಅವರು ನಮಗೆ ಸಚಿವ ಸ್ಥಾನ ಬೇಕು ಅಂತೇಳಿ ಮೊನ್ನೆ HM Revanna ಅವರು ನಾವೇನು ಅಧಿಕಾರ ಬಿಟ್ಟು ಕೊಡೋಕೆ ಏನು ಸೋನಿಯಾ ಗಾಂಧಿ ಅವ್ರನ್ನ ಮಾಡ್ರಿ ಅಂತ ಕೇಳಿದ್ರು ಸರ್. ನಾವಿಲ್ಲಿ ಬಂದು ಮಾತಾಡಿಸಿದಾಗ ಅವ್ರಿಗೂ ಅಧಿಕಾರ ತಗೋಬೇಕು ಅನ್ನೋ ಆಸೆ ಆಗಿದೆ.
ಸ್ವಾಭಾವಿಕ ಎಲ್ಲರಿಗೂ ಆಗ್ಬೇಕಂತಿದ್ದೆ. ಆದರೆ ಎಲ್ಲರೂ ಮಂತ್ರಿ ಆಗೋದು ಸೀನಿಯಾರಿಟಿ ಭಾಳಷ್ಟು ಜನ ಅದಾರ, ಸೀನಿಯರ್ ಅದಾರ ನಮ್ಮಲ್ಲಿ. ಮಂತ್ರಿ ಆಗುವ ಆಸೆ ಎಲ್ಲರಿಗೂ ಇದ್ದೇ ಇರ್ತೈತೆ. ಮಾಡೋದು ಬಿಡೋದು ನಮ್ಮ ವರಿಷ್ಠರಿಗೆ ಬಿಟ್ಟಿದ್ದು.
ಸರ್, ಈಗ
ಸರ್, ಈ ಧರ್ಮಸ್ಥಳ ವಿಚಾರದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಕೈವಾಡ ಇದೆ, ಷಡ್ಯಂತ್ರ ಇದೆ ಅಂತ.
ಸಾಧನೆ ಮಾಡ್ತಾರೆ. ಇನ್ನು ಏನು ಹೇಳೋದ್ರಿ, ಇನ್ನು ಅದೇನು ನ್ಯಾಷನಲ್ ಇಶ್ಯೂ, ರಾಜ್ಯದ ಇಶ್ಯೂ, ಒಂದು ಎಲ್ಲಿದೋ ಒಂದು ಸಮಸ್ಯೆ ಪೊಲೀಸ್ ತನಿಖೆ ಮಾಡತ್ತಿದೆ. ಅದನ್ನೇ ನಾವು ರಾಷ್ಟ್ರ ಮಟ್ಟದ ಏನು ಇಶ್ಯೂ ಇರ್ಬೋದಂಗೆ ಮಾಡತ್ತೀವಿ. ಅದ್ರ ಪಾಡಿಗೆ ಅದನ್ನ ಬಿಟ್ಟು ಬಿಡಿ. ಅದನ್ನ ಅವ್ರು ಏನು ತನಿಖೆ ಮಾಡ್ತಾರೆ, ಕೋರ್ಟ್ ಇದೆ ಅಂತಿಮವಾಗಿ, ಅದು ಅವ್ರು ನಿರ್ಣಯ ಮಾಡ್ಬೇಕು ಕೋರ್ಟ್ ಅವರು, ನಾವಲ್ಲ.
ಈ ಧರ್ಮ ರಾಜಕಾರಣ ಮಾಡ್ತಾ ಇದ್ದಾರೆ.
ನಾವಲ್ಲ, ನಾವು ಮಾಡ್ಲಿಕ್ಕೆ ಆಗೋಲ್ಲ, BJP ಅವರು ಅದನ್ನ ಅಂತಿಮ ಮಾಡ್ಲಿಕ್ಕೆ ಇದು ಹಿಂಗೆ ಅಂತ ಹೇಳಲಿಕ್ಕೆ ಆಗೋಲ್ಲ.
ಅಲ್ಲ, ಅದೇ.
ಈಗ ಮತ್ತೆ ನಾಳೆ ಉತ್ಖನನ ಮಾಡ್ಲಿಕ್ಕೆ ಮತ್ತೆ ಮುಂದಾಗ್ತಾರೆ ಸರ್. ನಾಳೆಗೂ ಕೂಡ ಉತ್ಖನನ ಮಾಡ್ಲಿಕ್ಕೆ ಮತ್ತೆ ಮುಂದಾಗ್ತಾ ಇದ್ದಾರೆ.
ಆದರೆ
ನಾಳೆಗೆ ದಿನ ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡೋದು, ಒಂದೊಂದು ಜಾಗ ತೋರಿಸುವಂಥದ್ದು.
ಅದು ಮುಂದಿನ ಹೊಸ ಇಶ್ಯೂ ಬರೋವರೆಗೆ ಅದು ಕಂಟಿನ್ಯೂ ಇರ್ತೈತ್ರಿ ಅದು.
ಸರ್, ಹುಬ್ಬಳ್ಳಿ DJ ಲಾಠಿ ಪ್ರಹಾರ ವಿಚಾರದಾಗ ನಿನ್ನೆ ಪ್ರಹ್ಲಾದ್ ಜೋಶಿ ಅವ್ರದ್ದು ಮೀಟಿಂಗ್ ಕರೆದಾಗ ಪ್ರಹ್ಲಾದ್ ಜೋಶಿ ಅವರು ಅದನ್ನು ತುಂಬ ಭಾಳ ಮತ್ತೊಂದು ರೀತಿಯ ಗದ್ದಲ ಹಚ್ಚುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ.
ನೋಡಿ, ಜನ ಭಾಳ ಹುಷಾರಾಗಿರ್ತಾರೆ. ನಾವೇನೇ ಹೇಳಿದ್ರು ಕೂಡ ಅವ್ರು ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ. ನಾವೇನೇ ಹೇಳಲಿಕ್ಕೆ ಹೋದ್ರು ಸರಿ ಯಾವುದು ತಪ್ಪು ಯಾವುದು ಅಂತ ಅವ್ರು ಕಂಡು ಹಿಡಿತಾರೆ. ನಾವು ಅವ್ರನ್ನ ತಪ್ಪು ದಾರಿಗೆ ಒಯ್ಯಲಿಕ್ಕೆ ಸಾಧ್ಯ ಇಲ್ಲ. ಅವರು ನೋಡ್ತಾರೆ, ಗಮನಿಸ್ತಾರೆ.
ಸರ್, ಈಗ ಮೈಸೂರು ದಸರಾ ಉದ್ಘಾಟನೆ ವಿಚಾರ ಅಲ್ಲಿ ಭಾನು ಮುಸ್ತಾಕ್ ಅವರ ಆಯ್ಕೆ ಏನೋ ಉದ್ಘಾಟನೆ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ.
ಆಯ್ಕೆ ಆಗಿದೆ, ಮಾಡ್ತಾರೆ, ಅದ್ರಲ್ಲಿ ಏನು ಸಮಸ್ಯೆ ಇದೆ? ಮಾಡೇ ಮಾಡ್ತಾರೆ ಅವ್ರು, ಎಲ್ಲದಕ್ಕೂ ಮಾಡ್ತಾರೆ. ವೋಟ್ ಬ್ಯಾಂಕ್ ಪಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ BJP ಅವರು.
ಕೊನೆಗಾಗಿ ಕೋರ್ಟ್ ಮೆಟ್ಲೇರಿದ್ದಾರೆ ಸರ್ ಈಗ ವಿಚಾರ ಬಗ್ಗೆ.
ಕೋರ್ಟ್ ಏನು ಹೇಳುತ್ತೆ ಅವ್ರೇನು ಕೋರ್ಟ್ ಏನು ಹೇಳಲಿಕ್ಕಾಗಲ್ಲ, ಅದು ಸರ್ಕಾರ ನಿರ್ಧಾರ ಅಂತ ಹೇಳ್ತಾರೆ.
ಅದೇನೋ ಕಾನೂನುಬದ್ಧ ಅಥವಾ ಯಾವುದೋ ಒಂದು ಸಮಸ್ಯೆ ಅಲ್ಲ. ಸರ್ಕಾರ ಯಾರಿಗೆ ನೇಮಿಸಬೇಕು, ಯಾರು ಉದ್ಘಾಟನೆ ಮಾಡಬೇಕು, ಅವ್ರ ರೈಟ್ಸ್, ಅವ್ರ ಹಕ್ಕದು ಅಥವಾ ಅವ್ರ ಅಧಿಕಾರ ಅದು.
ಸರ್, ನಿಮ್ಮದು ಅಹಿಂದ ಸರ್ಕಾರ ಅಂತಾನೆ ಮೊದಲಿಂದ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗಗಳ ಪರ ಸರ್ಕಾರ ಅಂತಾನೆ ಇರೋದು. ಅದರಲ್ಲಿ ಅಲ್ಪಸಂಖ್ಯಾತರು ಭಾನು ಮುಸ್ತಾಕ್ ಅವರ ಆಯ್ಕೆಯ ವಿಚಾರದಲ್ಲಿ ಯಾವುದೇ ತಕರಾರು ಇರಲಿಲ್ಲ. ಬಟ್ ಸಮಸ್ಯೆ ಏನಂತ ಹೇಳಿದ್ರೆ, ಭಾನು ಮುಸ್ತಾಕ್ ಅವರೇ ಸೈದ್ಧಾಂತಿಕವಾಗಿ ಭುವನೇಶ್ವರಿಯನ್ನ ವಿರೋಧ ಮಾಡಿದ್ರು, ಕನ್ನಡಾಂಬೆಯನ್ನ ದೇವಿ ಕಾಲ್ಪನಿಕ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಸೊ ಅಂಥವ್ರನ್ನ ಯಾಕೆ ಕರ್ಕೊಂಡು ಬರ್ತೀರಿ ಅಂತ ಬಿಜೆಪಿ ಪಾಯಿಂಟ್ ರೈಸ್ ಮಾಡಿದ್ರು ಸರ್.
ಮತ್ತು ಈಗ ಸಂವಿಧಾನ ಬೇಡ ಅನ್ನೋರ್ರೆ, ನಮ್ಗೆ ಸಂವಿಧಾನ ಬೇಡ ಅನ್ನತ್ತಾರಲ್ಲ, ಮತ್ತು ಈಗ ಅವ್ರನ್ನ ಇಲ್ಲಿ ದೊಡ್ಡ ದೊಡ್ಡ ಚೇರ್ನಾಗ ಅವರು ಕೂತಿದ್ದಾರೆ, ಅದೇ ಸಂವಿಧಾನದಿಂದ ಆ ಚೇರ್ ಮ್ಯಾಗ ಕೂತಿದ್ದಾರೆ, ಅವರೇ ಬೇಡ ಅಂತಾರೆ, ಸುಟ್ಟು ಹಾಕ್ತಾರೆ, ಬದಲಿ ಮಾಡ್ತೀವಿ ಅಂತಾರೆ. ಮತ್ತು ಇದಕ್ಕೇನು ಹೇಳ್ತಾರೆ ಅವರು ಉತ್ತರ?
ಭಾನು ಮುಸ್ತಾಕ್ ಅವ್ರ ಹೇಳಿಕೆನ ನೀವು ಸಮರ್ಥಿಸ್ಕೊಳ್ತೀರಾ ಸರ್?
ಸಮರ್ಥ್ಯ ಅಲ್ಲ, ಸಮರ್ಥ್ಯ ಅಲ್ಲ.
ಹಾಂ,
ಅವ್ರು ಯಾವುದೋ ಸಂದರ್ಭ ಹೇಳಿದಾರೋ ಅದು ನಮ್ಗೆ ಗೊತ್ತಿಲ್ಲ, ನಾವೇನು ನೋಡಿಲ್ಲ, ಕೇಳಿಲ್ಲ. ಯಾವುದೋ ಎಲ್ಲಿ ಹೇಳಿದ್ನ ಎಲ್ಲಿ ಕನೆಕ್ಟ್ ಮಾಡ್ಲಿಕ್ಕೆ ಆಗೋಲ್ಲ ಅದು.
ನಿಸಾರ್ ಅಹಮದ್ ಅವರ ಆಯ್ಕೆಯ ಸಂದರ್ಭದಲ್ಲಿ ಈ ರೀತಿ ಆಗಿರಲಿಲ್ಲ ಸರ್. ಅವರು ತಮ್ಮ ಕವಿತೆಗಳಲ್ಲಿ, ಅವರ ಹಾಡುಗಳಲ್ಲಿ ಭುವನೇಶ್ವರಿ ತಾಯಿಯನ್ನ ತಾಯಿ ಅಂತಾನೆ, ಕನ್ನಡ ತಾಯಿ ಅಂತಾನೆ ಹೊಗಳಿದ್ದಂಥದ್ದು.
ಅದು ಎಲ್ಲರೂ ಒಪ್ಕೋತಾರೆ, ಅದೇ ಪ್ರಶ್ನೆ ಐತಿ. ಎಲ್ಲ ಭುವನೇಶ್ವರಿ ನಾವು ನವಂಬರ್ 1ಕ್ಕೆ ಅಥವಾ ರಾಜ್ಯೋತ್ಸವದಲ್ಲಿ ಅವೆಲ್ಲ ಅವ್ರು ಬಂದೇ ಬರ್ತೈತೆ ಅವ್ರದ್ದು ಪಾತ್ರ. ಭುವನೇಶ್ವರನ ಎಲ್ಲರೂ ಒಪ್ಕೋತಾರೆ.
ಸರ್, ಈ ಭಾರತ ರತ್ನಕ್ಕೆ ಕುವೆಂಪು ಅವ್ರನ್ನ ಇದು ಮಾಡಿದ್ದೀರಿ. ಹಿಂದೆ ಶಿವಕುಮಾರ್ ಸ್ವಾಮೀಜಿಗಳು ಕೊಡ್ಬೇಕಂತೇಳಿ BJP ಅವರು ಇದು ಮಾಡಿದ್ರು.
ಆದರೂ ಕೂಡ ಕೊಟ್ಟಿರಕ್ಕಿಲ್ಲ. ಎಲ್ಲಿ ಕೊಟ್ಟರು ಅವ್ರೆ? ಕೊಟ್ಟಿಲ್ಲ ಅದು ಬಹುಶಃ ರೀ.
ಸರ್, ವಿಸ್ತರಣೆ ಬಗ್ಗೆ ರೀಸೆಂಟ್ಲಿ ಮತ್ತೇನಾದ್ರು ಚರ್ಚೆ ಆಯ್ತು ಸರ್? ಅಂದ್ರೆ
ಇಲ್ಲ ಇಲ್ಲ, ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ. ನೀವೇನು ಕೇಳಿ ಬೆಂಗಳೂರಾಗ ಕೇಳಬೇಕು. ವಿಸ್ತರಣೆ ಮಂತ್ರಿ ಯಾರು ಆಗ್ತಾರೆ, ಅವ್ರು ಯಾರು ಆಗ್ತಾರೆ, ನಾವೆಲ್ಲಿ ಹೇಳೋದು ರೀ? ಅಲ್ಲಿ ಬೆಂಗಳೂರಾಗ ಕೇಳಬೇಕದು.
ನಮ್ಮ ಎದುರಿಗೆ ಬಂದು ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್, ನಾವು ಆಗಾರ ನಾವು ಆಗಾರ ಅಂತ.
ಅದನ್ನ ನೀವು ತೋರಿಸಿದ್ರಿ ಮತ್ತು ಅಲ್ಲಿ ಬರ್ತದೆ ನಂಬರ್ನ ಕ್ಯೂದಾಗಿರ್ತಾರೆ ಅವರು.
ಹಾಂ, ಆ ಥರದ್ದು ಏನಾರ ಡೆವಲಪ್ಮೆಂಟ್ ಇದಾವ ಅಂತ.
ಇಲ್ಲ ಇಲ್ಲ, ನಮಗೆ ಅದು ಗೊತ್ತಿಲ್ಲ, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಸರ್, ಇದು
ನಾವು
ಸಮೀಕ್ಷೆ ಏನಿದೆ ಕೇಂದ್ರದ ಫೈನಲ್, ಇದೇನು ಫೈನಲ್ ಅಲ್ಲ ಅಂತ ಬೊಮ್ಮಾಯಿ ಹೇಳ್ತಾರೆ ಸರ್.
ಯಾವ್ದ್ರೆ
ಈ ಶೈಕ್ಷಣಿಕ
ಈಗ ಹಿಂದುಳಿದ ವರ್ಗಗಳ ಆಯೋಗದಿಂದ ಮಾಡ್ತಿರೋ ಸಮೀಕ್ಷೆ ನೀವು ಸಾಮಾಜಿಕ ಆರ್ಥಿಕ ಅಂತ ಹೆಸರಿಟ್ಟು ಮಾಡ್ತಿದ್ದೀರಿ. ಸೆಂಟ್ರಲ್ನವರು ಒಂದು ಗಣತಿ ಮಾಡ್ತಿದ್ದಾರೆ, ಅದ್ರ ಜೊತೆ ಜಾತಿ ಗಣಿತನೂ ಆಗುತ್ತೆ, ಅದೇ ಅಧಿಕೃತ ಸೆನ್ಸಸ್ ಆಗುತ್ತೆ. ಇದು ಸುಮ್ಮನೆ ಒಂದು ತೇಪೆ ಹಚ್ಚೋ ಕೆಲಸ ಸಿದ್ದರಾಮಯ್ಯನವ್ರದ್ದು. ಮತ್ತೆ ಆ ಆರೋಪದಿಂದ ಮುಕ್ತ ಆಗಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಅದು ಅನ್ಸೈಂಟಿಫಿಕಲಿ ಮಾಡ್ತಿದ್ದಾರೆ ಸರ್.
ಬೊಮ್ಮಾಯಿ.
ಕೆಲವು ಕಡೆ ಎಲ್ಲ ಸ್ಟಿಕ್ಕರ್ ಹಚ್ಬಿಟ್ಟು ಸುಮ್ಮನೆ ಕಾಲ್ ಕೀಳ್ತಾ ಇದ್ದಾರೆ, ಆ ರೀತಿನೂ ಆಗ್ತಾ ಇದೆ
ನೋಡೋಣ, ಅದಿನ್ನೂ ಟೈಮ್ ಇದೆ. ಮತ್ತು ಅದಕ್ಕೆ ತಿದ್ದುಪಡಿ ಮಾಡಲಿಕ್ಕೆ, ಬದಲಾವಣೆ ಮಾಡಲಿಕ್ಕೆ, ಸರಿ ಮಾಡಲಿಕ್ಕೆ ಅವಕಾಶ ಇದೆಯಲ್ಲ ಸರ್ಕಾರಕ್ಕೆ, ಇದೆ, ಮಾಡ್ತೇವೆ.
ಸರ್. ಸರ್, 125 ಕೋಟಿ ಖರ್ಚು ಮಾಡಿ ಕಳೆದ ಬಾರಿ ನಿಮ್ಮ ಸರ್ಕಾರ ಇದ್ದಾಗಲೇ ಮಾಡಂತ ಗಣಿತಿನ ಕ್ಯಾಬಿನೆಟ್ನಲ್ಲಿ ಅಂಗೀಕಾರ ಆದ್ರೂ ಅದನ್ನು ಒಪ್ಪಕ್ಕಾಗ್ಲಿಲ್ಲ.
ಹೌದು, ಅದು 10 ವರ್ಷ ಹತ್ರ ಅವಧಿ ರೀ, ಮುಂಚೆ ಮಾಡಬೇಕಿತ್ತು, ಆಗಿದೆ, ನಮ್ಮ ಕಡೆಯಿಂದೆಲ್ಲ ಲೋಪ ಆಗಿದೆ. ಅದನ್ನು 10 ವರ್ಷ ಒಳಗೆ ಮಾಡಿದರೆ ನಾಳೆ ಕೋರ್ಟ್ಗೆ ಹೋದರೂ ಕೂಡ ಎತ್ತಿ ಹಿಡಿತಿತ್ತು. ಈಗ 10 ವರ್ಷ ಕಾನೂನಲ್ಲಿ ಸ್ಪಷ್ಟವಾಗಿದೆ, ಅದರ ಅವಧಿ 10 ವರ್ಷ ಒಳಗಡೆ ಅದು ಇಂಪ್ಲಿಮೆಂಟ್ ಆಗಬೇಕು. 11 ವರ್ಷ ಆಗಿದೆ, ಸೊ ಅದಕ್ಕೆ ಬೇಡ, ಇನ್ನೊಂದು ಸಾರಿ ಮಾಡೋಣ ಅಂತ ಹೊಸದಕ್ಕೆ ಮಾಡ್ತಾಯಿದ್ವಿ.
ಸರ್ ರಾಮ್ಲು ಸರ್,
ಎಲ್ಲ ಕಮ್ಯುನಿಟಿಯವರು ತಮ್ಮ ತಮ್ಮ ಜಾತಿ ಜಾಸ್ತಿನೇ ಇದೆ ಅಂತಲೇ ತಕರಾರು ಮಾಡ್ತಿದ್ದಾರೆ ಸರ್.
ಹೌದು, ಅದು ಒಂದು ಕಾರಣ ನಾವು ರದ್ದು ಮಾಡಲಿಕ್ಕೆ, ಅದು ಒಂದು ಕಾರಣ. ಯಾಕಂದ್ರೆ ಇನ್ನೊಂದು ಸಲ ಅವ್ರಿಗೆ ಮನವರಿಕೆ ಮಾಡಿ ಕೊಡ್ತೀವಿ ನಾವು. ನಿಮ್ಮ ಮುಂದೆ ಬಂದು ನಿಂತು ಬರ್ಸ್ರಿ, ನಿಮ್ಗೆ ಯಾವ ಜಾತಿ ಬರಬೇಕು, ಉಪಜಾತಿ ಬರಿಬೇಕು, ಏನು ಬರಿಬೇಕು, ಸರಿಯಾಗಿ ಬರ್ಸಿ ಅಂತ ಸರ್ಕಾರ ಕೂಡ ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ.
ಸರ್ ರಾಮುಲು ಸರ್, ಇವಾಗ ನಿನ್ನೆ ಜಾತಿ ಆರ್ಥಿಕ ಮತ್ತು ಸಾಮಾಜಿಕ ಜನಗಣತಿಯಿಂದ ಮಾಡಿದ ಮೇಲೆ BPL card ರದ್ದಾಗ್ತಾವೆ ನಿಮ್ಮ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ಏನಂತೀರಿ ಸರ್?
ನೋಡಿ, ಯಾರಿದ್ರೆ ಸಿಕ್ಕೇ ಸಿಗ್ತಾವೆ. ಅವ್ರು ಅದಕ್ಕೆ ಸಮರ್ಥರಿದ್ರೆ, ಯಾರಿದ್ರೆ ಸಿಕ್ಕೇ ಸಿಗ್ತಾವೆ, ಯಾರು ಕ್ಯಾನ್ಸಲ್ ಮಾಡಲಿಕ್ಕೆ ಆಗೋಲ್ಲ. ಇಲ್ಲ ತಪ್ಪಾಗಿ ಸುಳ್ಳು ಹೇಳಿ ತೊಗೊಂಡ್ರೆ ಖಂಡಿತ ಕ್ಯಾನ್ಸಲ್ ಆಗಿ ಆಗ್ತದೆ.
ಸರ್, ಕಾಂಗ್ರೆಸ್ನವರು ಮುಸ್ಲಿಂ ಮೂಲಕ್ಕೆ ರಾಜಕಾರಣ ಮಾಡ್ತಾರೆ, ಮಿತಿ ಮೀರಿಬಿಟ್ಟಿದೆ ಅವ್ರದ್ದು ಅಂತಂದು ಬೊಮ್ಮಾಯಿಯವರು ಆರೋಪ ಮಾಡ್ತಾರೆ.
ಬೊಮ್ಮಾಯಿ ಹೇಳ್ತಾರೆ ಸರ್,
ಹೇಳ್ತಾರೆ ಮಿತಿ ಮೀರಿ ಅನ್ನೋಕ್ಕೆ ಇನ್ನೂ ಅವರು ಗುಡಿಸಲಲ್ಲೇ ಇದಾರೆ, ಇನ್ನೂ ಅವಕ್ಕೂ ಕುಡಿಲಿಕ್ಕೆ ಇಲ್ಲ, ಅವು ಟಾಯ್ಲೆಟ್ ಇಲ್ಲ. ಅವ್ರದ್ದು ಏನಂತದೇನು ಭಾಳ ದೊಡ್ಡದಾಗಿ ಏನು ನಾವು ಅವ್ರಿಗೇನು ಅಂಥದ್ದೇನು ಮಾಡಿಲ್ಲ ಅಂದ್ರೆ ಹೇಳ್ತಾರೆ, ಆರೋಪ ಮಾಡ್ತಾರೆ.
ಅಲ್ಲ, ಅಪರಾಧಿಕ ಕೃತ್ಯಗಳಲ್ಲೂ ಕೂಡ ಸಮರ್ಥನೆ ಮಾಡ್ಕೊಳ್ಳುವಂಥ ಕೆಲಸ ಆಗಿದೆ.
ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗೋದು, ಪ್ಯಾಲೆಸ್ತೀನ್ ಧ್ವಜ ಹಾರಿಸೋಂಥ ವ್ಯವಸ್ಥೆ ಅದು
ಈ ಪ್ಯಾಲೇಸ್ ಧ್ವಜ
ಅಂಥವ್ರು ಮಾಡೋಕೆ ಯಾರೂ ಒಪ್ಪಲ್ಲ, ನಾವು ಒಪ್ಪಲ್ಲ, ಯಾರೂ ಒಪ್ಪಲ್ಲ.
ಆಗಿದೆ ಸರ್. ಅಂತ ಘಟನೆ ಭದ್ರಾವತಿಲಿ ಆಗಿದೆ, ಸವಣೂರಲ್ಲಿ ಕೂಡ ಧ್ವಜ ಹಾಕಿದ್ರು.
ಅಲ್ಲ, ಆದ್ರೆ ಕೂಡ ಅದನ್ನ ಸರ್ಕಾರ ಏನು ಸಮರ್ಥನೆ ಮಾಡೋಲ್ಲ, ಅವ್ರ ಮೇಲೆ ಕೇಸ್ ಹಾಕ್ತಾರೆ, ಅರೆಸ್ಟ್ ಮಾಡ್ತಾರೆ.
ಕೇಸ್ ವಾಪಸ್ ತೊಗೊಂತಿರಲ್ಲ ಸರ್?
ಪೊಲೀಸ್ ಸ್ಟೇಷನ್ ಸುಟ್ಟವ್ರ ಕೇಸನ್ನೇ ವಾಪಸ್ ತಗೊಂಬಿಟ್ರು. ಇವರು ಸರ್ಕಾರ ಬಂದ ತಕ್ಷಣನೇ ಅಲ್ಪಸಂಖ್ಯಾತ ತುಷ್ಟೀಕರಣ ಶುರು ಆಗೋದ್ರಿಂದ ಅವರು ಮಿತಿ ಮೀರಿದ್ದಾರೆ ಅಂತೆಲ್ಲ.
ಮಿತಿ ಮೀರಿಲ್ಲ, ಇವ್ರು ಹಾಗೆ ತೋರಿಸ್ತಾರೆ, ಪೋಸ್ ಕೊಡ್ತಾರೆ ಅಷ್ಟೇ. ಅದರಲ್ಲಿ ಅವರೆಲ್ಲ ರಾಜಕೀಯ ಲಾಭಕ್ಕೆ, ಅದರಲ್ಲಿ ಏನೋ ಸತ್ಯಾಂಶ ಇಲ್ಲ.
ಈ ಗಣಪತಿ ವಿಚಾರದಾಗ ಗಲಾಟೆ ಅದ, ಅಲ್ಲಿ ಹೋಗಿ ಭಾಷಣ ಮಾಡಿದ್ರೆ ಅವ್ರ ವಿರುದ್ಧ ಕೇಸ್ ಹಾಕುವಂಥ ಕೆಲಸ ಆಗುತ್ತೆ ಸರ್. ಇದ್ರದ್ದು
ಪ್ರಚೋದನೆಕಾರಿ ಮಾಡಿ ಎಲ್ಲ ಕಡೆ ಹಾಕ್ತಾರಲ್ಲ, ಅಷ್ಟೇ ಹಾಕ್ರಿ, ಎಲ್ಲ ಕಡೆ ಹಾಕ್ತಾರೆ, ಅಲ್ಲಿ ಒಂದೇ ಕಡೆ ಅಲ್ಲ.
ಅಲ್ಲ, ಕಲ್ಲು ತೂರಾಡ್ದವನ್ನ ಬಿಟ್ಟರು ಇವ್ರನ್ನ ಲೈಟ್ ಆಫ್
ಎಲ್ಲ ಅವ್ರನ್ನ ತಿಳಿದಲ್ಲ, ಆಲ್ರೆಡಿ ಅರೆಸ್ಟ್ ಮಾಡಿದ್ದಾರೆ, ಮಾಡಿದಾರಲ್ಲ, ಮಾಡಿಲ್ಲ ಯಾಕೆ ಮಾಡಿದ್ದಾರೆ, ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡಾರೆ. ಮತ್ತು ಯಾರು ಹೋಗಿ ಎಲ್ಲಾರು ಹೋಗಿ ಆ ರೀತಿ ಭಾಷಣ ಮಾಡಿದ್ರೆ ಅಥವಾ ಕಾನೂನಲ್ಲಿ ಅವಕಾಶ ಇದೆ, ಹಾಕಿರ್ತಾರೆ ಅಷ್ಟೇ.
ಅಲ್ಲ, ಹಿಂದೂಗಳನ್ನು ಹತ್ತಿಕ್ಕುವಂಥ ಕೆಲಸ ಆಗ್ತದೆ.
ಡಿಜೆ ಕೊಡದೇ ಇರೋದು.
ಅದಕ್ಕೆಲ್ಲ ನಮ್ಮ ಕಡೆ ಉತ್ತರ ನೀವು ಆ ಥರ ಕೇಳ್ಕೊತಾರೆ, ನೀವು ಅವ್ರು ಹೇಳಿದ್ದೆಲ್ಲ ನಾವು ಅವರೆಲ್ಲ ದಿವಸ ಕೇಳ್ತಾರೆ, ಒಂದು 20 ಮಂದಿ ಹೇಳ್ತಾರೆ. ಡೆಲ್ಲಿಯಿಂದ ಅವ್ರಿಗೆ ಮೆಸೇಜ್ ಬರ್ತೈತೆ, ಬೆಂಗಳೂರಿಗೆ, ಬೆಂಗಳೂರಿಂದ ಹಾವೇರಿಗೆ ಬರ್ತೈತೆ, ಹಾವೇರಿಂದ ಹಳ್ಳಿಗೆ ಹೋಗ್ತೈತೆ. ಅವರೆಲ್ಲ ಏನೋ ಒಂದು ಇಟ್ಕೊಂಡು ಕೂತಿರ್ತಾರೆ.